ಮಾನ್ಯರಿಗೆ ಸಾದರ ಪ್ರಣಾಮಗಳು. ಇಂಥ ಧರ್ಮ ಸೂಕ್ಷ್ಮ ವಿಷಯಗಳ ಬಗ್ಗೆ ತಿಳಿಸಿಕೊಡುವ ಕಾರ್ಯ ಪ್ರಶಂಸನೀಯ. ಈಗ ನನ್ನದೊಂದು ಪ್ರಶ್ನೆ, ನಾನು ವಿದುರನಿದ್ದು ಸಾಲಿಗ್ರಾಮ ಪೂಜೆ ಮಾಡಬಹುದೇ?
ನಾನು ಆ
ವಿದುರ ವಿದುರನಿದ್ದು ಸಾಲಿಗ್ರಾಮ ಪೂಜೆ ಮಾಡಬಹುದೇ?
ಮಾಡಬಹುದು. ನಿಮ್ಮ ನಮ್ಮ ಕರ್ತವ್ಯ ಅಷ್ಟೇ ಇದು. ನಿಮ್ಮ ವಂದನೆ ಏನಿದ್ರೂ ನಮ್ಮ ಗುರುಗಳಿಗೆ, ಅವರನ್ನು ಪ್ರೇರಣೆ ಮಾಡಿದ ದೇವರಿಗೆ ಸಲ್ಲಿಸಬೇಕಾದದ್ದು. ಅದನ್ನು ನಾನೊಂದು ಪ್ರತೀಕವಾಗಿ ಅದನ್ನು ದೇವರಿಗೆ ಸಮರ್ಪಣೆ ಮಾಡ್ತೇನೆ. ಎರಡನೆಯದ್ದು ಮಾಡಬಹುದು, ವಿಧುರನಾಗಿದ್ದರೆ ಮಾಡಬಾರದು ಅಂತುಂಟೆ. ನೋಡಿ, ಇದ್ರ ಬಗ್ಗೆ ಬಂದಾಗ ನಾನೊಂದು ವಿಚಾರ ಹೇಳಬೇಕು. ನಮ್ಮ ಶಾಸ್ತ್ರದಲ್ಲಿ ವಿಧವೆಯರಿಗೆ ಮಾತ್ರ ಅಂತ ಅಂದ್ಕೊಂಡಿದ್ದಾರೆ, ಹಾಗಲ್ಲ, ವಿಧುರರಿಗೂ ಅಲ್ಲಿ ನಿಷೇಧ ಇರೋದು ಶಾಂತಿಕರ್ಮ ಮತ್ತು ಪುಷ್ಟಿಕರ್ಮಗಳಲ್ಲಿ ತೊಡಗಬೇಡಿ ಅಂತ ಅಷ್ಟೇ ಇರೋದು. ಅವರೊಂದು ಸ್ವಲ್ಪ ಎಕ್ಸ್ ಎಕ್ಸ್ಟ್ರೀಮ್ಗೆ ತೊಗೊಂಡು ಹೋದರು ನಮ್ಮ ಹೆಣ್ಣು ಮಕ್ಕಳು. ಮಕ್ಕಳಾಗದೇ ಇರುವವರಿಗೆ ಮಕ್ಕಳು ಮುಟ್ಟಿಸಬಾರದು ಅಂತ ಏನೇನೋ, ವಸ್ತುತಃ ಅದರಲ್ಲಿ ಅರ್ಥ ಇಲ್ಲ, ಅದು ಅವರ ವೈಯಕ್ತಿಕವಾದ ದೋಷ. ವಿಧುರರಿಗೆ ಶಾಂತಿ ಇಲ್ಲ. ಶಾಂತಿ ಅಂದರೆ ಷಷ್ಠಿ ಶಾಂತಿ ಇತ್ಯಾದಿಗಳಿಲ್ಲ, ಪುಷ್ಟಿಕರ್ಮ ಇಲ್ಲ, ಬಲಗೊಳ್ಳೋದು ಇತ್ಯಾದಿಗಳು. ಯಾಕೆಂದರೆ ಜೊತೆಯಾಗಿ ಇರೋದಕ್ಕೆ ಎಲ್ಲವೂ ಕೂಡ. ನೀವು ಬಿಡಿಯಾಗಿ ಇದ್ದರೆ ಸನ್ಯಾಸಿಗಳ ಥರನೇ ಬದುಕಬೇಕು. ಯಾಗ ಮಾಡಲಿಕ್ಕಿಲ್ಲ, ಅಗ್ನಿಹೋತ್ರ ಇಲ್ಲ, ಆದರೆ ದೇವ್ರ ಪೂಜೆ ಇದೆ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನು ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನು ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನು ಮತ್ತು ಉತ್ತರಗಳನ್ನು ಪಡೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.